ಏನಿವತ್ತು ಈ ಪತ್ರಿಕಾಗೋಷ್ಠಿ ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ದಿನಾಂಕ 24/8/2028 ನಡೆದಂಥ ಮೈಸೂರು ವಿಶ್ವವಿದ್ಯಾಲಯದ ಡಾಕ್ಟರ್ BR Ambedkar ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ಮೀಸಲಾತಿ ಮತ್ತು ವರ್ಗೀಕರಣ ಕಾರ್ಯಾಗಾರ ಕುರಿತು ಸಾರ್ವಜನಿಕರ ತಪ್ಪು ಅಭಿಪ್ರಾಯವನ್ನು ಮೂಡಿಸುತ್ತಿರುವವರ ಬಗ್ಗೆ ಅವರನ್ನು ಖಂಡಿಸಿ ಈ ಪತ್ರಿಕಾಗೋಷ್ಠಿ. ದೇಶದಲ್ಲೇ ಪ್ರಪ್ರಥಮವಾಗಿ ಒಂದು ಅಂಬೇಡ್ಕರ್ ಅವರ ವಿಚಾರ ಸಂಕಿರಣ ಇರ್ಬೋದು, ಅದು ವಿಸ್ತರಣೆ ಇರ್ಬೋದು, ಜನರಿಗೆ ವಿಷಯವನ್ನು ಮನದಟ್ಟು ಮಾಡುವುದರಲ್ಲಿ ಅದು ದೂರದೃಷ್ಟಿಯ ಮೂಲಕ ಕಳೆದ 25 ವರ್ಷಗಳ ಹಿಂದೆ ನಮ್ಮ ದಿವಂಗತ ನಮ್ಮ ನೆಚ್ಚಿನ ನಾಯಕರಾದಂಥ ವಿ ಶ್ರೀನಿವಾಸ ಪ್ರಸಾದ್ರವರು ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ಭಾಳಷ್ಟು ಬುದ್ಧಿಜೀವಿಗಳನ್ನ ಕರೆದು ಚರ್ಚೆ ಮಾಡಿ ಅಂಬೇಡ್ಕರ್ ವಿಸ್ತರಣಾ ಕೇಂದ್ರ ಪ್ರಾರಂಭ ಆಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಕಳೆದ 25 ವರ್ಷಗಳಿಂದನೂ ಕೂಡ ಅಂಬೇಡ್ಕರ್ ಅಧ್ಯಯನ ಮತ್ತು ವಿಸ್ತರಣಾ ಕೇಂದ್ರ ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಪೂರಕವಾಗಿರ್ತಕ್ಕಂಥದ್ದು ಮತ್ತು ಯಾವುದೇ ವಿಚಾರವನ್ನು ಕೂಡ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಜ್ಯ ಮಟ್ಟದ ಬುದ್ಧಿಜೀವಿಗಳನ್ನ ಕೂಡ ಕರೆದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥದ್ದನ್ನು 25 ವರ್ಷಗಳಿಂದನೂ ಕೂಡ ನಾವು ಗಮನಿಸ್ಕೊಂಡ್ಬಂದಿದ್ದೀವಿ ನಾವು. ಮತ್ತು ಮೊನ್ನೆ 24ನೇ ತಾರೀಕು ನಡೆದಂಥ ಕಾರ್ಯಕ್ರಮವನ್ನು ಕೂಡ ಬಹಳ ಬಹುಮುಖ್ಯವಾದಂಥದ್ದು. ಅದು ಎಂದೂ ಕೂಡ ಸಮಾಜವನ್ನು ಎತ್ತು ಕಟ್ತಕ್ಕಂಥದ್ದಲ್ಲ ಆ ವೇದಿಕೆ, ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥದ್ದು, ಒಂದು ಮಾಡ್ತಕ್ಕಂಥ ವೇದಿಕೆ ಅದಾಗಿದ್ದಂಥದ್ದು. ಅದು ಯಾರೋ ತಮಗೆ ಗೊತ್ತಿಲ್ಲದೆ ಕಾರ್ಯಕ್ರಮಕ್ಕೆ ಭಾಗವಹಿಸದೆ, ಅಲ್ಲಿ ಕಾರ್ಯಕ್ರಮದಲ್ಲಿ ಏನು ನಡೀತು ಅಂತಕ್ಕಂಥ ಅರಿವೂ ಕೂಡ ಇಲ್ಲದೆ ಯಾರೋ ಹೇಳಿದಂಥ ಮಾತನ್ನು ಕೇಳಿ ಮೊನ್ನೆ ಪತ್ರಿಕಾಗೋಷ್ಠಿನ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅದು ಮೈಸೂರು ಮಿತ್ರದಲ್ಲಿ ಭಾಳ ದೊಡ್ಡ ಮಟ್ಟಕ್ಕೆ ಅದನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಸಂಘಟನೆಗೂ ಕೂಡ ಆಘಾತ ಆಯಿತು, ಒಂಥರ ಮಾನಸಿಕವಾಗಿ ನಮಗೆ ಯಾತನೆ ಆಯಿತು. ಈ ಪತ್ರಿಕಾಗೋಷ್ಠಿ ಮಾಡಿದಂಥವ್ರು ಅಲ್ಲಿ ವಕೀಲರು ಕೂಡ ಇದ್ದಾರೆ ಮತ್ತು ಮಾದಿಗ ಸಂಘಟನೆ ಮುಖಂಡರು ಕೂಡ ಇದ್ದಾರೆ. ನಾವು ಯಾರೂ ಕೂಡ ಅವರ ದ್ವೇಷಿಗಳಲ್ಲ, ಅವರ ವಿರೋಧಿಗಳಲ್ಲ. ಅವರು ಆಲೋಚನೆಯನ್ನು ಮಾಡಬೇಕಾಗಿತ್ತು. ಭಾರತದ ಇತಿಹಾಸ, ಭಾರತ ಉದ್ದಗಲಕ್ಕೂ ನೋಡಿದಂಥ ಸಂದರ್ಭದಲ್ಲಿ ಎಡ ಬಲಕ್ಕೆ ಆಗಿರ್ತಕ್ಕಂಥ ಅವಮಾನ, ಅಸ್ಪೃಶ್ಯತೆ ಬೇರೆ ಯಾವ ಸಮಾಜಕ್ಕೂ ಕೂಡ ಇಲ್ಲ.
ಆ ನೋವು ಇವತ್ತಿಗೂ ಕೂಡ ನಮ್ಮನ್ನು ಬಾಧಿಸ್ತಾ ಇದೆ. ನನ್ನ ಮಾದಿಗ ಸಮುದಾಯದ ನಾಯಕರುಗಳು, ನೀವು ಪತ್ರಿಕಾಗೋಷ್ಠಿ ಮಾಡೋದಕ್ಕಿಂತ ಮುಂಚಿತವಾಗಿ ಮುಖಂಡರನ್ನ ಕರೆದು ನೀವು ಚರ್ಚೆ ಮಾಡಬೇಕಾಗಿತ್ತು. ಏನು ನಡೀತು ಚರ್ಚೆ ಅನ್ನೋದನ್ನು ನಿಮ್ಗೆ ಅರ್ಥವಾಗ್ದಿತ್ತು. ನಮಗೆ ನೋವಿದೆ. ಎಡಗೈಗೆ ಅನ್ಯಾಯ ಆದರೂ ಕೂಡ ಬಲಗೈಗೆ ಭಾಳ ಸಂಕಟ ಆಗ್ತದೆ. ನಿಮಗೆ ಯಾಕೆ ಬಲಗೈಗೆ ಅನ್ಯಾಯ ಆದಾಗ ಎಡಗೈಗೆ ಸಂಕಟ ಯಾಕಾಗಿಲ್ಲ ಅಂತಕ್ಕಂಥದ್ದನ್ನು ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೀವಿ. ಇವತ್ತು ಕೂಡ ನಿಮ್ಮನ್ನು ನಾವು ವಿರೋಧ ಮಾಡ್ತಾ ಇಲ್ಲ ನಾವು, ಅಥವಾ ನಾವು ಯಾರೂ ಕೂಡ ಒಳ ಮೀಸಲಾತಿಯ ದ್ರೋಹಿಗಳಲ್ಲ. ನಾವು ಈ ಸಮಾಜಕ್ಕೆ ಇನ್ನೂ ಕೂಡ ಸಮಾನತೆ ಸಿಕ್ಕಿಲ್ವಲ್ಲ ಅಂತಕ್ಕಂಥ ನೋವಲ್ಲಿ ನಾವೆಲ್ಲರೂ ಕೂಡ ಬಾಧಿಸ್ತಾ ಇದೆ ನಮಗೆಲ್ಲರೂ ಕೂಡ. ಏನು 75 ವರ್ಷದ ಮೀಸಲಾತಿಯಲ್ಲಿ ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಇರ್ತಕ್ಕಂಥ 70-75 ಲಕ್ಷಕ್ಕಿಂತ ಅಧಿಕವಾಗಿರ್ತಕ್ಕಂಥ ಎಡ ಮತ್ತು ಬಲ ನನ್ನ ಪ್ರಕಾರ 80 ಲಕ್ಷದ ಮೇಲಿದೆ ಅನ್ಕೊಂಡು ನಾನಾದ್ರು ಕೂಡ ಅನ್ಕೊಂಡಿದ್ದೀನಿ. ಇವತ್ತಿನ ಪ್ರಕಾರ ನಮಗೆ ನೋವಿದೆ. ಇವತ್ತು ಕೂಡ ಸಾಮಾಜಿಕ ಸಮಾನತೆ ಸಿಕ್ಕಿಲ್ಲ, ರಾಜಕೀಯ ಸಮಾನತೆ ಸಿಕ್ಕಿಲ್ಲ, ಆರ್ಥಿಕ ಸಮಾನತೆ ಸಿಕ್ಕಿಲ್ಲ, ಶಿಕ್ಷಣ ಮಾಡಿದ್ರೂ ಕೂಡ ಇವತ್ತು ಉದ್ಯೋಗದ ಕೊರತೆ ನಿರಂತರವಾಗಿ ನಮ್ಮೆಲ್ಲರನ್ನೂ ಕೂಡ ಕಾಡ್ತಾ ಇದೆ. ಈ ಪತ್ರಿಕಾಗೋಷ್ಠಿ ಮಾಡೋರಿಗೆ ನಿಮ್ಗೆ ಯಾರೂ ಕೂಡ ಇದು ಅರ್ಥವಾಗ್ಲಿಲ್ವ ನಿಮಗೆ? ನಿಮ್ಮ ಮನಸ್ಸಿಗೆ ಆಘಾತವಾಗಲಿಲ್ಲ ನಿಮಗೆ? ಯಾರ ವಿರುದ್ಧ ನೀವು ಹೇಳಿಕೆ ಕೊಡ್ತಾ ಇದ್ದೀರಾ ನೀವು? ಅಂಬೇಡ್ಕರ್ ಆ ವಿದ್ಯಾಸಂಸ್ಥೆ ಇಲ್ಲಿ ತನಕನೂ ಕೂಡ ಮಾಡಿದ್ರಲ್ಲಿ ಒಂದು ತಪ್ಪಿಲ್ಲ ಅಂದರೆ ವಿಶ್ವವಿದ್ಯಾನಿಲಯ ಕಣ್ಣು ಮುಚ್ಕೊಂಡು ಕೂತಿದೆಯಾ? ರಿಜಿಸ್ಟರು VC ಅವ್ರಿಗೆ ಯಾರೂ ಕೂಡ ಪರಿಜ್ಞಾನವಿಲ್ವಾ? ಪ್ರತಿ ಸಂದರ್ಭದಲ್ಲೂ ಕೂಡ ಅಧ್ಯಕ್ಷತೆಯನ್ನು ವಹಿಸ್ತಾರೆ VC ಆದಂಥವ್ರು, ರಿಜಿಸ್ಟ್ರಾರ್ ಆದಂಥವ್ರು ಭಾಗವಹಿಸ್ತಾರೆ. ಅಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆನೂ ಇಲ್ಲ. ಡಾಕ್ಟರ್ ಸೋಮಶೇಖರ್ ಅಂತಕ್ಕಂಥ ವ್ಯಕ್ತಿ ಭಾಳ ಸರಳ ಸಜ್ಜನಿಕೆಗೆ ಹೆಸರಾದಂಥ ವ್ಯಕ್ತಿ. ಆತ ಆ ಸಂಸ್ಥೆಯನ್ನು ನಿರ್ವಹಣೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಭಾಳಷ್ಟು ಪ್ರಬುದ್ಧ ಮಾನಕ್ಕೆ ಬಂದಿದೆ. ಇವತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಅವೇರ್ನೆಸ್ ಮೂಡಿದೆ, ಸಮಾಜಕ್ಕೆ ಒಂದು ಅವೇರ್ನೆಸ್ ಮೂಡಿದೆ. ಮತ್ತು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾರು ಅಸಮಾನರೇನಲ್ಲ, ಸಾಮಾನ್ಯರೇನಲ್ಲ, ಎಲ್ಲ ಬುದ್ಧಿಜೀವಿಗಳು, ಚಿಂತಕರು, ಸಾಹಿತಿಗಳು, ವಿದ್ಯಾವಂತರು, ಬುದ್ಧಿವಂತರು, ಎಲ್ಲ ಸಮಾಜಕ್ಕೂ ಎಲ್ಲ ಧರ್ಮೀಯರಿಗೂ ಕೂಡ ಮುಕ್ತವಾದಂಥ ಅವಕಾಶ ಇದ್ದಂಥದ್ದು. ಅಲ್ಲಿ ಬಂದಂಥ ಮಹನೀಯರಲ್ಲಿ ಯಾರಾದರೂ ಕೂಡ, ಈಗ ರವಿವರ್ಮ ಕುಮಾರ್ ಅವರೇನು ಸಾಮಾನ್ಯರೇ ಅವರು, ಮತ್ತು ಮೋಹನ್ ಗೋಪಾಲ್ರವರು, ಜವಾಹರ್ ನಿಸಾಸ್ ಅಂತಕ್ಕಂಥವ್ರು, ಮತ್ತು ತೆಲಂಗಾಣದಿಂದ ಬಂದ ಚಿನ್ನಾರಾವ್ರವರು, ಚಂದ್ರಶೇಖರ್ ಅವರು, ಇಷ್ಟೂ ಜನನು ಕೂಡ ಭಾಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಭಾಳ ಅದ್ಭುತವಾಗಿ ಅವ್ರು ಎಂದೂ ಕೂಡ ಒಳ ಮೀಸಲಾತಿ ಬಗ್ಗೆ ಮಾತನಾಡಲಿಲ್ಲ, ಮತ್ತು ಅದ್ರ ವಿರುದ್ಧವಾಗೂ ಕೂಡ ಮಾತಾಡಲಿಲ್ಲ. ಆದರೆ ಯಾವುದೇ ಒಂದು ಸುಪ್ರೀಂ ಕೋರ್ಟು ತೀರ್ಪನ್ನು ಕೊಟ್ಟ ಮೇಲೆ ಅದು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ಜನಪ್ರತಿನಿಧಿಗಳ ಮುಂದೆ ಚರ್ಚೆ ಆಗಬೇಕು.
ಅಂತಕ್ಕಂಥ ಮಾಹಿತಿ ಕೊಟ್ಟರು. ಮಾದಿಗರ ವಿರುದ್ಧವಾಗಲಿ ಬಲಗೈನವರ ವಿರುದ್ಧವಾಗಲಿ ಅವ್ರು ಎಂದೂ ಕೂಡ ಪ್ರಚೋದನೆ ಮಾಡಲಿಲ್ಲ. ಯಾವ ಧರ್ಮದ ಯಾವ ಜಾತಿ ವಿರುದ್ಧನೂ ಕೂಡ ಪ್ರಚೋದನೆ ಮಾಡಲಿಲ್ಲ. ಒಂದು ಸತ್ಯತೆನ ಮುಕ್ತವಾಗಿ ಅದನ್ನು ಬಿಟ್ಟರು. ಆದರೆ ನಿಮಗೆ ಸಂವಾದ ಇತ್ತಲ್ಲ, ಸಂವಾದದಲ್ಲೂ ಕೂಡ ಎಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರು. ಆ ಪ್ರಶ್ನೆಗೆ ಉತ್ತರ ಅಲ್ಲೇ ಸಿಕ್ತು ನಿಮ್ಗೆಲ್ಲರೂ ಕೂಡ. ಯಾರು ಕೂಡ ಅದು ವಿರೋಧ ಮಾಡಲಿಲ್ಲ. ಆದರೆ ನೀವು ಒಂದು ಸಮಾಜವನ್ನು ಎತ್ತು ಕಟ್ಟುವಂಥ ಪ್ರಯತ್ನ ಇದೆಯಲ್ಲ, ಇದು ನಿಮ್ಮ ಮೂರ್ಖತನ. ನಾವು ಮಾದಿಗರ ವಿರೋಧಿಯಲ್ಲ, ಒಳ ಮೀಸಲಾತಿ ವಿರೋಧಿಗಳಲ್ಲ. ಹೊಸ ಒಳ ಮೀಸಲಾತಿ ಅಂಕಿಅಂಶ ಏನಾದರೂ ಕೂಡ ನಿಮಗೆ ಗೊತ್ತಿದೆಯಾ? ಸದಾಶಿವ ಆಯೋಗನೂ ಕೂಡ ಸದಾಶಿವರನ್ನೇ ಕರೆದು ಒಂದು ವೇದಿಕೆಯನ್ನು ಕೂಡ ಅಲ್ಲಿ ಮಾಡಿದರು ಅಂಬೇಡ್ಕರ್ ಸ್ಟಡಿ ಸೆಂಟ್ರಲ್ಲಿ, ಅವ್ರ ನೇತೃತ್ವದಲ್ಲಿ. ಅವರೇ ಹೇಳಿದ್ರು, ನಾನು ಇನ್ನೂ ಕೂಡ ಬರೆದು ಕೊಟ್ಟಿದ್ದೀನೇ ಹೊರತು ಅದು ಮುಕ್ತವಾಗಿ ಇನ್ನೂ ಚರ್ಚೆಗೆ ಬಂದಿಲ್ಲ, ಸರ್ಕಾರ ಇನ್ನೂ ಕೂಡ ನಾ ಬರೆದಿರ್ತಕ್ಕಂಥದ್ದನ್ನು ಓಪನ್ ಮಾಡಿಲ್ಲ ಅಂತ ಅವರೇ ಮುಕ್ತವಾಗಿ ಹೇಳಿದ್ದಾರೆ ಸದಾಶಿವರವರು. ಜ್ಞಾಪಕ ಇದೆಯೇನೋ ಗೊತ್ತಿಲ್ಲ ಅವ್ರಿಗೆ. ಅವತ್ತು ಒಂದು ದಿನ ಇಡೀ ದಿನ ಚರ್ಚೆ ಆಯಿತು. ಬನ್ನಿರಿ, ನಾವು ನೀವು ಅಧಿಕಾರ ತಗೊಂಡ್ರೆ ನಮ್ಗೆ ಹೊಟ್ಟೆ ಉರಿ ಏನ್ರಿ? ನೀವೇ ಮುಖ್ಯಮಂತ್ರಿ ಆಗ್ರಿ, ನೀವೇ ಪ್ರಧಾನಮಂತ್ರಿ ಆಗ್ರಿ, ಸ್ವಾಗತ ಮಾಡ್ತೀವಿ ಕಣ್ರಿ. ಅದೇ ಕಣ್ರಿ ನಮ್ಗೆ ಅಂಬೇಡ್ಕರ್ ಹೇಳ್ಕೊಟ್ಟಿರ್ತಕ್ಕಂಥದ್ದು. ಯಾವ ಶೋಷಿತ ಸಮಾಜ, ಯಾರು ಅಸ್ಪೃಶ್ಯತೆಗೆ ಒಳಗಾಗಿದ್ದಾರೆ, ಯಾರಿಗೆ ದಮನಿತರಿದ್ದೀರಿ, ಯಾರಿಗೆ ಧ್ವನಿ ಇಲ್ಲ, ನಿಮ್ಮೆಲ್ರಿಗೂ ಕೂಡ ನಾನು ಮೀಸಲಾತಿ ಮೂಲಕ ನಿಮ್ಮೆಲ್ಲರೂ ಕೂಡ ಸಮಾನತೆಯನ್ನು ಕೊಟ್ಟಿದ್ದೀನಿ. ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಸಮಾನತೆಯನ್ನು ನೀವು ಕಾಪಾಡ್ಕೊಳ್ಳಿ ಅಂತಕ್ಕಂಥ ಸಂದೇಶವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು. ನಿಮ್ಮನ್ನೇನಾರು ವಿರೋಧ ಮಾಡಿ ಅಂತ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ನೀವು ಒಬ್ಬ ಡಾಕ್ಟರ್ ಸೋಮಶೇಖರ್ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ತಪ್ಪು. ನೀವು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಮೊದಲನೇ ತಪ್ಪು. ಒಳ ಮೀಸಲಾತಿ ಜಾರಿಯಾಗಲಿ, ನಾವು ಖಂಡಿತವಾಗ್ಲೂ ವಿರೋಧಿಗಳಲ್ಲ. ಚರ್ಚೆ ಆಗಕ್ಕೆ ನಿಮಗೇನು ಕಷ್ಟ? ನಾವೇನು ವಿರೋಧ ಮಾಡ್ತಾ ಇದ್ದೀವಾ? ಎಲ್ಲವನ್ನು ತ್ಯಾಗ ಮಾಡಕ್ಕೆ ನಿಂತಿದ್ದೀವಿ ಬಲಗೈನವ್ರು. ನಿಮಗೆ ನಾನು ಓಪನ್ ಆಗಿ ಹೇಳ್ತೀನಿ, ನೀವೇ ಮುಖ್ಯಮಂತ್ರಿ ಆಗ್ತೀರಾ, ನೀವೇ IAS ಅಲ್ಲಿ ಹೆಚ್ಚು ಪಡ್ಕೊಂತೀರಾ, ನೀವೇ IPS ಅಲ್ಲಿ ಹೆಚ್ಚು ಪಡ್ಕೊಂತೀರಾ. ನಿಮ್ಗೆ ಎಲ್ಲಿ ವಂಚನೆ ಆಗಿದೆ ಹೇಳಿ? ನಾವು ತಾನೇ ಏನು ಉದ್ಧಾರ ಆಗಿದ್ದೀವಿ, ನೀವು ನಾವು. ಆದರೆ ಕೆಲವರು ಪ್ರಾಮಾಣಿಕವಾಗಿ ನಮ್ಮ ರಾಜಕಾರಣಿಗಳು ಎಲ್ಲ ಬೆರಳೆಣಿಕೆಯಷ್ಟು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದಾರೆ. ಇನ್ನು ಉಳಿದಂಥವ್ರು ಮಾಡೋಕ್ಕೆ ಸಾಧ್ಯವಾಗಿಲ್ಲ, ಅವರು ಸ್ವಾರ್ಥಿಗಳು ಇದ್ದಾರೆ. ಅದಕ್ಕೆ ಇಡೀ ಸಮಾಜದ ಮೇಲೆ ಬೆರಳು ತೋರಿಸ್ತೀರಾ? ಇಡೀ ಸಮಾಜದ ಮೇಲೆ ಇವ್ರು ಮಾತ್ರ ಬದುಕ್ತಿದ್ದಾರೆ ಅಂತಕ್ಕಂಥ ಮನಸ್ಥಿತಿ ಇಟ್ಕೊಂಡಿದ್ದೀರಾ? ನೀವು ಎಷ್ಟು ಹಳ್ಳಿ ಸುತ್ತಿದ್ದೀರಾ, ಎಷ್ಟು ಗ್ರಾಮ ಸುತ್ತಿದ್ದೀರಾ, ಎಷ್ಟು ತಾಲೂಕು ಸುತ್ತಿದ್ದೀರಾ, ಎಷ್ಟು ಜಿಲ್ಲೆ ಸುತ್ತಿದ್ದೀರಾ? ಇವತ್ತು ಕೂಡ ಪರಿಸ್ಥಿತಿಯ ನೋವನ್ನು ನಮಗೆ ಕಣ್ಣೀರು ಬರ್ತದೆ ನಮಗೆ. ಅದು ಮಾದಿಗ ಸಮುದಾಯ ಇರ್ಬೋದು, ಅದು ಒಲೆ ಸಮುದಾಯ ಇರ್ಬೋದು. ಇವ್ರ ಪರಿಸ್ಥಿತಿ ನಿಮ್ಗೆ ಗೊತ್ತಿದೆಯಾ ನಿಮಗೆ?
ದಯವಿಟ್ಟು ನೀವು ಆಲೋಚನೆ ಮಾಡಬೇಕು. ನೀವು ರಾಜ್ಯಪಾಲರಿಗೆ ಸೋಮಶೇಖರ್ ವಿರುದ್ಧ ಕೊಟ್ಟ ತಕ್ಷಣ ಭಯ ಪಡೋದಿಲ್ಲ, ಆತಂಕ ಪಡೋದಿಲ್ಲ. ಅಂತ ಮಾಡಬಾರ್ದು ತಪ್ಪನ್ನು ಕೂಡ ಏನೂ ಮಾಡಿಲ್ಲ ಸೋಮಶೇಖರ್ ಅವರು. ನಾವು ಕೂಡ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನವಿಯನ್ನು ಕೊಡ್ತೀವಿ. ನೀವು ಇದೇ ಥರ ಮುಂದುವರಿಯೋದಾದರೆ ನಾವು ಕೈ ಕಟ್ಟಿ ಬಾಯಿ ಮುಚ್ಚಿ ಕೂತ್ಕೊಳ್ತಕ್ಕಂಥ ಸಂಘಟನೆಯವರಲ್ಲ. ನಾವು ಯಾರು ಸಂಘಟನೆ ವಿರುದ್ಧ ಮಾತಾಡ್ತಾ ಇದ್ದೀನಿ, ಇಡೀ ಮಾದಿಗ ಸಮುದಾಯದ ವಿರುದ್ಧ ಮಾತಾಡ್ತಾ ಇಲ್ಲ. ಯಾರು ಸಂಘಟಕರು ನೀವು ಪ್ರಚೋದನೆ ಮಾಡ್ತಾ ಇದ್ದೀರಿ, ನಿಮ್ಮ ವಿರುದ್ಧ ನಾನು ಹೋರಾಟಕ್ಕೆ ಇಳಿಬೇಕಾಗ್ತದೆ ಬೀದಿಗೆ. ಬನ್ನಿ, ಮುಕ್ತವಾಗಿ ಚರ್ಚೆಗೆ ಬನ್ನಿ. ಅರೆ, ನೀವು ಇಲ್ಲಿ ಕುಂತಿದ್ದಂಥ 5 ಜನ ನೀವು ಬರೋರಿ ಅಂಬೇಡ್ಕರ್ ಅಧ್ಯಯನ ಕೇಂದ್ರಕ್ಕೆ, ನೀವು ಭಾಗವಹಿಸಿದ್ರೆ ಕಾರ್ಯಕ್ರಮಕ್ಕೆ, ಅಲ್ಲಿ ಪ್ರಶ್ನೆ ಮಾಡಬೇಕಾಗಿತ್ತು. ಪ್ರಬುದ್ಧ ಇಲ್ಲ ಅಂತಕ್ಕಂಥ ಗೊತ್ತಾಯ್ತದೆ. ಇವತ್ತೊಂದು ಹೇಳಿಕೆ ನೋಡಿದೆ ನಾನು ವಾಚಕರ ವಾಣಿಯಲ್ಲಿ, ಹನುಮಂತಪ್ಪ ಅಂತಕ್ಕಂಥವ್ರು ಕೂಡ ಅವ್ರ 5 ಜನದ ವಿರುದ್ಧವಾಗಿ ಇವರು ಒಳ ಮೀಸಲಾತಿ ವಿರೋಧಿಗಳು ಅಂತ ಹೇಳ್ತಾರೆ. ಎಷ್ಟು ವೇದಿಕೆಯಲ್ಲಿ ಭಾಗವಹಿಸಿದಿರಿ ಅವ್ರ ಜೊತೆಲಿ ನೀವು? ಯಾಕೆ ಅವರನ್ನು ಪ್ರಶ್ನೆ ಮಾಡಿಲ್ಲ ನೀವು? ಅವರನ್ನು 5 ಜನವನ್ನ ದಡ್ರ ನೀವು ಹಾಗಾದ್ರೆ? ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು. ಸೋಮಶೇಖರ್ ಬಗ್ಗೆ ನೀವು ಎಷ್ಟೇ ದೂರು ಕೊಟ್ಟರು ಕೂಡ ನಾವು ಪ್ರತಿ ದೂರು ಕೊಡಲಿಕ್ಕೆ ಅವ್ರ ಪರವಾಗಿ ನಿಂತಿದ್ದೀವಿ. ಇಡೀ ವಿದ್ಯಾರ್ಥಿ ಸಮೂಹ ನಿಂತಿದೆ. ಇವತ್ತು ಸಂಶೋಧಕರ ಸಂಘ ಸಂಘಟನೆ ಇಡೀ ಗಂಗೋತ್ರಿಯಲ್ಲಿ ಸುಮಾರು 3000 ವಿದ್ಯಾರ್ಥಿ ಇರ್ತಕ್ಕಂಥ ಒಬ್ಬ ನಾಯಕ ನನ್ನ ಜೊತೆಲಿ ಬಂದು ಕೂತಿದ್ದಾನೆ, ಮುಂದೆನೂ ಹಿಂದೆನೂ ಕೂಡ ಕೂತಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಬಗ್ಗಂತ ಸಂಘಟನೆ ಅಲ್ಲ. ಈ ದೇಶಕ್ಕೆ ಏನಾದ್ರು ಕೂಡ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥೈಸ್ಕೋಬೇಕಾಗಿರ್ತಕ್ಕಂಥದ್ದು. ಇಷ್ಟನ್ನು ನಿಮ್ಮ ಮುಂದೆ ಹೇಳಿ ಮಾತನಾಡ್ತಕ್ಕಂಥವ್ರು ಕೊಡ್ತೀನಿ. ಏನಾದ್ರು ಪ್ರಶ್ನೆ ಇದ್ದರೆ ಆಮೇಲೆ ಉತ್ತರವನ್ನು ಕೊಡ್ತಕ್ಕಂಥದ್ದು ಮಾಡ್ತೀವಿ.